ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ ಜ್ಞಾನಕಾಶಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ರೇಖೆಗಳು ಮತ್ತು ಕೋನಗಳು ಚಾಪ್ಟರ್ಗೆ ಸಂಬಂಧಿಸಿದ ಥಿಯರಮ್ಸ್ಗಳು ಮತ್ತು ಆಧಾರ ಪ್ರತಿಜ್ಞೆಗಳನ್ನು ಡಿಸ್ಕಸ್ ಮಾಡ್ತಾ ಇದ್ವಿ. ಅದರಲ್ಲಿ ಮುಂದುವರೆದ ಆಧಾರ ಪ್ರತಿಜ್ಞೆ ಸಿಕ್ಸ್ ಪಾಯಿಂಟ್ ಒನ್ನನ್ನು ಈ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಅದರ ಜೊತೆಗೆ ಆಧಾರ ಪ್ರತಿಜ್ಞೆ ಸಿಕ್ಸ್ ಪಾಯಿಂಟ್ ಟೂ ಅನ್ನು ಕೂಡ ಈ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಇದು ಮುಂದೆ ಕೆಲವೊಂದು ಎಕ್ಸಾಂಪಲ್ಗಳು ಮತ್ತು ಎಕ್ಸಸೈಸನ್ನು ಸಾಲ್ವ್ ಮಾಡಲಿಕ್ಕೆ ತುಂಬಾ ಇಂಪಾರ್ಟೆಂಟ್ ಮತ್ತು ಎಕ್ಸಾಮ್ ಪರ್ಪಸ್ಗೆ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಕಾನ್ಸೆಪ್ಟ್ ಆಗಿದೆ. ಸೊ ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಆಧಾರ ಪ್ರತಿಜ್ಞೆ ಸಿಕ್ಸ್ ಪಾಯಿಂಟ್ ಟೂ ಏನು ಹೇಳುತ್ತೆ ಅಂದರೆ, ಒಂದು ಸರಳ ರೇಖೆಯ ಮೇಲೆ ಒಂದು ಕಿರಣವು ನಿಂತಾಗ ಉಂಟಾಗುವ ಪಾರ್ಶ್ವಕೋನಗಳ ಮೊತ್ತ ಒಂದೂರ ಎಂಬತ್ತು ಡಿಗ್ರಿಗೆ ಸಮನಾಗಿರುತ್ತದೆ. ಇವಾಗ ಎರಡು ಪಾರ್ಶ್ವಕೋನಗಳ ಮೊತ್ತ ಎಷ್ಟು? ಒಂದೂರ ಎಂಬತ್ತು ಡಿಗ್ರಿಗೆ ಸಮನಾಗಿರುತ್ತದೆ. ಇದಕ್ಕೆ ಏನಂತ ಕರೀತಾರೆ ಅಂದರೆ ಸರಳ ಯುಗ್ಮಗಳು ಅಂತ ಹೇಳಿ ಕರೀತಾರೆ. ಒಂದು ಕಿರಣವು ಒಂದು ಸರಳ ರೇಖೆಯ ಮೇಲೆ ನಿಂತಾಗ ಅದು ಆಧಾರ ಪ್ರತಿಜ್ಞೆ ಸಿಕ್ಸ್ ಪಾಯಿಂಟ್ ಒನ್ ಅಂತ ನಾವು ಹೇಳಿ ಇಲ್ಲಿ ಹೇಳ್ತೀವಿ. ಹಾಗಾಗಿ ಈ ಒಂದು ಆಧಾರ ಪ್ರತಿಜ್ಞೆಯಲ್ಲಿ ಎರಡು ಕೋನಗಳ ಮೊತ್ತ ಏನಾಗಿರುತ್ತೆ? ಒಂದೂರ ಎಂಬತ್ತು ಡಿಗ್ರಿಗೆ ಸಮನಾಗಿರುತ್ತದೆ. ಈ ಒಂದು ಈ ಒಂದು ಆಧಾರ ಆಧಾರ ಪ್ರತಿಜ್ಞೆ ಸಿಕ್ಸ್ ಪಾಯಿಂಟ್ ಒನ್ನನ್ನು ನಾವು ಯೂಸ್ ಮಾಡಿಕೊಂಡು ಬೇರೆ ಬೇರೆ ರೀತಿಯಾದ ಪಾರ್ಶ್ವಕೋನಗಳನ್ನು ನೋಡ್ಬೋದು. ಅದರ ಜೊತೆಗೆ ಮೊತ್ತ ಒಂದೂರ ಎಂಬತ್ತು ಡಿಗ್ರಿ ಆಗಿದ್ದರೆ ಅದಕ್ಕೆ ಸರಳ ಯುಗ್ಮಗಳು ಅಂತ ಹೇಳಿ ಕರೀತಾರೆ. ಎರಡು ಕೋನಗಳ ಒಂದು ಸರಳ ರೇಖೆ ಮೇಲೆ ಒಂದು ಕಿರಣ ನಿಂತಾಗ ಉಂಟಾಗುವ ಪಾರ್ಶ್ವಕೋನಗಳ ಮೊತ್ತ ಒಂದೂರ ಎಂಬತ್ತು ಡಿಗ್ರಿ ಆದರೆ ಆ ಕೋನಗಳಿಗೆ ನಾವೇನಂತ ಕರಿತೀವಿ? ಸರಳ ಯುಗ್ಮಗಳು ಅಂಥೇಳಿ ಕರಿತೀವಿ. ನಾವಿಲ್ಲಿ ಬೇರೆ ಬೇರೆ ಅಳತೆಯನ್ನು ಹೊಂದಿರುವಂಥ ಸರಳ ಯುಗ್ಮಗಳನ್ನು ನೋಡ್ಬೋದು. ಇವಾಗ ಇವೆರಡು ಪಾರ್ಶ್ವಕೋನಗಳಿದ್ದಾವೆ, ಇವೆರಡು ಪಾರ್ಶ್ವಕೋನಗಳಿದ್ದಾವೆ. ಈ ರೀತಿಯಾಗಿರುವಂಥದಕ್ಕೆ ನಾವು ಪಾರ್ಶ್ವಕೋನಗಳಂತ ಕರಿತೀವಿ. ಈ ಎರಡು ಥರ ಮೊತ್ತ ಎಷ್ಟಾಗಿರುತ್ತೆ? ತೊಂಬತ್ತು ಡಿಗ್ರಿಗೆ ಸಮನಾಗಿರುತ್ತದೆ. ಅಥವಾ ಬೇರೆ ಬೇರೆ ಅಳತೆಯುಳ್ಳ ಎರಡು ಪಾರ್ಶ್ವಕೋನಗಳು ಈ ರೀತಿಯಾಗಿದ್ದಾವೆ. ಎಂಬತ್ತು, ಅರವತ್ತು, ಐವತ್ತೈದು, ಒಂದೂರ ಇಪ್ಪತ್ತೈದು, ಒಂದೂರ ಐವತ್ತು ಮತ್ತು ಎಪ್ಪತ್ತು. ಇವೆಲ್ಲವೂ ಕೂಡ ಬೇರೆ ಬೇರೆ ಅಳತೆಯನ್ನು ಹೊಂದಿರುವಂತಹ ಪಾರ್ಶ್ವಕೋನಗಳು. ಓಕೆ, ನೆಕ್ಸ್ಟ್ ಆಧಾರ ಪ್ರತಿಜ್ಞೆ ಸಿಕ್ಸ್ ಪಾಯಿಂಟ್ ಟು. ಎರಡು ಪಾರ್ಶ್ವಕೋನಗಳ ಮೊತ್ತ ಒಂದೂರ ಎಂಬತ್ತು ಡಿಗ್ರಿ ಆದರೆ ಆ ಕೋನಗಳ ಸಾಮಾನ್ಯವಲ್ಲದ ಬಾಹುಗಳು ಸರಳ ರೇಖೆಯನ್ನು ಉಂಟು ಮಾಡುತ್ತವೆ ಎನ್ನುವಂಥದ್ದು ಪಾರ್ಶ್ವ ಈ ಉಂಟು ಮಾಡುತ್ತವೆ ಎನ್ನುವಂಥದ್ದು ಆಧಾರ ಪ್ರತಿಜ್ಞೆ ಸಿಕ್ಸ್ ಪಾಯಿಂಟ್ ಟೂ ಆಗುತ್ತೆ. ಇಲ್ಲಿ ಆಧಾರ ಪ್ರತಿಜ್ಞೆ ಸಿಕ್ಸ್ ಪಾಯಿಂಟ್ ಒನ್ ಮತ್ತು ಸಿಕ್ಸ್ ಪಾಯಿಂಟ್ ಟೂ ಎರಡು ಆಧಾರ ಪ್ರತಿ ಪ್ರತಿಜ್ಞೆಗಳನ್ನು ಒಟ್ಟಿಗೆ ಏನಂತ ಕರೀತಾರೆ ಅಂದರೆ ಆಧಾರ ಸರಳಯುಗ್ಮ ಆಧಾರ ಪ್ರತಿಜ್ಞೆಗಳು ಅಂತ ಹೇಳಿ ಕರೀತಾರೆ. ಓಕೆ, ಹಾಗಾದರೆ ಓಕೆ ಇವಾಗ ಎರಡು ಪಾರ್ಶ್ವ ಕೋನಗಳ ಮೊತ್ತ ಒಂದೂರ ಎಂಬತ್ತು ಡಿಗ್ರಿ ಆದರೆ ಕೋನಗಳ ಸಾಮಾನ್ಯವಲ್ಲದ ಬಾಹುಗಳು ಒಂದು ಸರಳ ರೇಖೆಯನ್ನು ಉಂಟು ಮಾಡುತ್ತದೆ. ಸಿಕ್ಸ್ ಪಾಯಿಂಟ್ ಒನ್ ಏನಿತ್ತು, ಒಂದು ಸರಳ ರೇಖೆ ಮೇಲೆ ಒಂದು ಕಿರಣ ನಿಂತಾಗ ಉಂಟಾಗುವ ಪಾರ್ಶ್ವಕೋನಗಳ ಮೊತ್ತ ಒಂದೂರ ಎಂಬತ್ತು ಡಿಗ್ರಿ ಆಗಿತ್ತು. ಆ ಒಂದು ಆಧಾರ ಪ್ರತಿಜ್ಞೆ ಸಿಕ್ಸ್ ಪಾಯಿಂಟ್ ಒನ್ ಮತ್ತು ಸಿಕ್ಸ್ ಪಾಯಿಂಟ್ ಟು ಎರಡು ಒಟ್ಟಿಗೆ ಸೇರಿ ಏನಂತ ಕರಿತೀವಿ ಅಂದರೆ ಸರಳ ಯುಗ್ಮ ಆಧಾರ ಪ್ರತಿಜ್ಞೆ ಅಂತ ಹೇಳಿ ಕರಿತೀವಿ.
ಓಕೆ, ಇವಾಗ ನೆಕ್ಸ್ಟ್ ಪ್ರಮೇಯ ಸಿಕ್ಸ್ ಪಾಯಿಂಟ್ ಒನ್ನನ್ನು ನೋಡೋಣ. ಏನಂತ ಹೇಳುತ್ತೆ? ಎರಡು ರೇಖೆಗಳು ಪರಸ್ಪರ ಛೇದಿಸಿದಾಗ ಉಂಟಾಗುವ ಶೃಂಗಾಭಿಮುಖ ಕೋನಗಳು ಸಮವಾಗಿರುತ್ತವೆ. ಇದು ಪ್ರಮೇಯ ಆಗಿದೆ, ಇಂಪಾರ್ಟೆಂಟ್ ಥೇರಮ್ಸ್ ಆಗಿದೆ. ಇದು ಎಕ್ಸಾಮ್ ಪರ್ಪಸ್ಗೆ ಮತ್ತು ಜಿ ಪಿ ಎಸ್ ಟಿ ಆರ್ ಮತ್ತು ಟಿ ಇ ಟಿ ಎಕ್ಸಾಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಇದಕ್ಕೆ ಸಂಬಂಧಿಸಿದಾಗೆ ಇದರ ಮೇಲೆ ಬೇಸಿಕ್ ಆಗಿರುವಂಥ ಎಕ್ಸಾಂಪಲ್ಗಳನ್ನು ಎಕ್ಸಾಮ್ನಲ್ಲಿ ಕೇಳ್ತಾರೆ. ಇವಾಗ ನೋಡಿ, ಎರಡು ಸರಳ ರೇಖೆ, ಒಂದು ಎ ಬಿ ಒಂದು ಸಿ ಡಿ, ಎರಡು ಸರಳ ರೇಖೆ ಒಂದಕ್ಕೊಂದು ಛೇದಿಸಿದಾಗ ಉಂಟಾಗುವಂಥ ಶೃಂಗಾಭಿಮುಖ ಕೋನಗಳು ಸಮವಾಗಿರ್ತವೆ. ಎ ಒ ಸಿ ಮತ್ತು D O C, A O C ಮತ್ತು ಡಿ ಒ ಬಿ ಎನ್ನುವಂಥ ಎರಡು ಶೃಂಗಾಭಿಮುಖ ಕೋನಗಳು ಎರಡು ಕೂಡ ಏನಾಗಿರ್ತವೆ, ಒಂದಕ್ಕೊಂದು ಸಮನಾಗಿರ್ತವೆ. ಅದೇ ರೀತಿಯಾಗಿ ಎ ಒ ಡಿ ಮತ್ತು ಬಿ ಒ ಸಿ ಅನ್ನುವಂಥವು ಎರಡು ಕೋನಗಳು ಒಂದಕ್ಕೊಂದು ಸಮನಾಗಿರ್ತವೆ. ಇವುಗಳಿಗೆ ಶೃಂಗಾಭಿಮುಖ ಕೋನಗಳು ಅಂತೇಳಿ ಕರಿತೀವಿ. ಓಕೆ, ಇವಾಗ ಎರಡು ಸರಳ ರೇಖೆಗಳು ಪರಸ್ಪರ ಛೇದಿಸಿದಾಗ, ಈ ರೀತಿಯಾಗಿ ಛೇದಿಸಿದಾಗ ನಾವು ಚಿತ್ರದಲ್ಲಿ ನೋಡುವಂತೆ ಎ ಬಿ ಮತ್ತು ಸಿ ಡಿಗಳು ಸರಳ ರೇಖೆಗಳು ಓ ಬಿಂದುವಿನಲ್ಲಿ ಏನಾಗ್ತಾ ಇದೆ, ಛೇದಿಸ್ತಾ ಇದೆ. ಎರಡು ಜೊತೆ ಶೃಂಗಾಭಿಮುಖ ಕೋನಗಳು ಇಲ್ಲಿ ಉಂಟಾಗ್ತಾ ಇದ್ದಾವೆ. ಇದು ಒಂದು ಜೊತೆ, ಇನ್ನೊಂದು ಎರಡು ಜೊತೆ. ಯಾವಪ್ಪ ಅಂದರೆ ಮೊದಲೇ ಜೊತೆ A O C angle A O C angle B O D ಅನ್ನುವಂಥದ್ದು ಒಂದು ಶೃಂಗಾಭಿಮುಖ ಕೋನ, ಇನ್ನೊಂದು ಎ ಒ ಡಿ ಮತ್ತು ಇನ್ನೊಂದು ಬಿ ಒ ಸಿ ಅನ್ನುವಂಥದ್ದು ಇನ್ನೊಂದು ಶೃಂಗಾಭಿಮುಖ ಕೋನಗಳು. ಈ ಒಂದು ಚಿತ್ರದಲ್ಲಿ ಎರಡು ಜೊತೆ ಶೃಂಗಾಭಿಮುಖ ಕೋನಗಳು ಉಂಟಾಗ್ತಾ ಇದ್ದಾವೆ. ಇವಾಗ ಒ ಎಯು ಸಿ ಡಿಯ ಮೇಲೆ ನಿಂತಿದೆ. ಇವಾಗ ಒ ಎ ಎನ್ನುವಂಥದ್ದು ಸಿ ಡಿಯ ಸರಳ ರೇಖೆ ಮೇಲೆ ನಿಂತಿದೆ. ಅದಕ್ಕಾಗಿ ಇದು ಎ ಒ ಡಿ ಮತ್ತು ಎ ಒ ಸಿ ಅನ್ನುವಂಥ ಎರಡು ಕೂಡ ಸರಳ ಯುಗ್ಮಗಳು. ಎರಡು ಸರಳ ಯುಗ್ಮಗಳು ಅಂದರೆ ಒಂದು ಸರಳ ರೇಖೆ ಮೇಲೆ ಒಂದು ಕೋನ ನಿಂತಾಗ ಉಂಟಾಗುವಂಥ ಕೋನದ ಮೊತ್ತ ಎಷ್ಟಾಗಿರುತ್ತೆ, ಒಂದೂರ ಎಂಬತ್ತು ಡಿಗ್ರಿ. ಆಧಾರ ಪ್ರತಿಜ್ಞೆ ಸಿಕ್ಸ್ ಪಾಯಿಂಟ್ ಒನ್. ಅದನ್ನು ನಾವು ಈ ರೀತಿಯಾಗಿ ಕೂಡ ಬರೀಬೋದು. A O D plus B O D ಒಂದೂರ ಎಂಬತ್ತು ಡಿಗ್ರಿಗೆ ಸಮನಾಗಿದೆ. ಯಾಕಂದರೆ ಬಿ ಒ ಎನ್ನುವಂಥದ್ದು ಸಿ ಡಿ ರೇಖೆ ಮೇಲೆ ನಿಂತಿದೆ. ಇವೆರಡು ಸರಳ ಯುಗ್ಮಗಳು ಅಂದಾಗ ಎರಡು ಕೋನಗಳ ಮೊತ್ತ ಒಂದೂರ ಎಂಬತ್ತು ಡಿಗ್ರಿಗೆ ಸಮನಾಗಿರುತ್ತದೆ. ಇವಾಗ ಸಮೀಕರಣ ಒಂದು ಮತ್ತು ಎರಡನ್ನು ನಾವು ಈ ರೀತಿಯಾಗಿ ಕೂಡಿದಾಗ A O C plus A O D equal to A O D plus B O D ಎರಡನ್ನು ಕೂಡಿದಾಗ ಇಲ್ಲಿ ಎ ಒ ಸಿ ಎರಡು ಕಡೆಗೂ A O D A O D cancel ಆಗುತ್ತೆ. Angle A O C equal to angle B O D ಅನ್ನುವಂಥದ್ದು ಉಳಿಯುತ್ತೆ. ಇವಾಗ ಆಧಾರ ಪ್ರತಿಜ್ಞೆ ಮೂರು ನೋಡಿ, angle A O C angle A O C angle B O D ಎರಡು ಕೂಡ ಉಳಿಯುತ್ತೆ. ಇವು ಏನಿದ್ದಾವೆ, ಎರಡು ಕೂಡ ಶೃಂಗಾಭಿಮುಖ ಕೋನಗಳು. ಅದೇ ರೀತಿಯಾಗಿ angle A O D is equal to angle B O C ಎರಡು ಕೂಡ ಶೃಂಗಾಭಿಮುಖ ಕೋನಗಳು ಅಂತ ನಾವಿಲ್ಲಿ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಮುಂದಿನ ಒಂದು ಕ್ಲಾಸ್ನಲ್ಲಿ ಇದಕ್ಕೆ ಸಂಬಂಧಿಸಿದ ಎಕ್ಸಾಂಪಲ್ಗಳನ್ನು ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ನ ವೀಕ್ಷಣೆ ಮಾಡಿ. Thank you so much.